Hi guys, welcome back to my YouTube channel. ಇವತ್ತು ಫೆಬ್ರವರಿ 7, ಇವತ್ತು ನನ್ನ Birthday ಆಯಿತಾ. ಹಾಗೆ ತುಂಬ ಜನ ವಿಶ್ ಮಾಡ್ತಾ ಇದ್ದೀರಿ, thank you so much ಎಲ್ಲರಿಗೂ. ಜಾಸ್ತಿ ರಿಪ್ಲೈ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಸಾಧಾರಣ ಮಾಡ್ತೀನಿ. ಮತ್ತು ಇವತ್ತು ಪ್ರೋಗ್ರಾಮ್ ಬೇರೆ ಇದೆ ಕುಣಿಗಲಲ್ಲಿ, ಸೊ ಅಲ್ಲಿಗೆ ಹೊರಟಾಯಿತು. ಇನ್ನು ಹೋಗಬೇಕು, ಇಲ್ಲಿಂದ 8 ಗಂಟೆಗೆ ಹೋಗಬೇಕು ನಾನು. ಅಲ್ಲಿ ಪರಂಗಿಪೇಟೆವರೆಗೆ ನಡ್ಕೊಂಡು ಹೋಗಬೇಕು. ಸೊ ಹಾಗೆ ಇವಾಗ ರೆಡಿಯಾಗಿದ್ದೀನಿ. ಹಾಗೆ ಸ್ಪೆಷಲ್ ಏನಿಲ್ಲ ಗೈಸ್, ಹಾಗೆ ಪ್ರೋಗ್ರಾಮ್ ಇದೆ ಅಲ್ವಾ, ಸೊ ಹಾಗೆ ಪ್ರೋಗ್ರಾಮಿಗೆ ಹೋಗುವ ಅಂತ. ಗೈಸ್, ನಾನು ಹೊರಟೆ ಪ್ರೋಗ್ರಾಮಿಗೆ. ಸೊ ಬೇಗ ಹೊರಟೆ, ಬೇಗ ಅಂದರೆ 8 ಗಂಟೆಗೆ. ಇಲ್ಲಿ ಬಸ್ ಸ್ಟಾಪ್ವರೆಗೆ ನಡ್ಕೊಂಡು ಹೋಗಬೇಕು. ಮತ್ತು ಇವತ್ತು ಬರೋದಿಲ್ಲಲ್ಲ, ನಾಳೆ ಬರೋದಿಲ್ಲ. ಸೊ ಹಾಗೆ ನನ್ನ ಸ್ಕೂಟಿಯನ್ನು ಅಲ್ಲಿಟ್ಟರೆ ಅಲ್ಲಿ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ. ಬಸ್ ಸೇಫ್ಟಿ ಇಲ್ಲ. ಹಾಗೆ ಹಾಗೆ ಇವಾಗ ಅರ್ಧ ಗಂಟೆ ಬೇಗ ಹೊರಟಿದ್ದೇನೆ ಗೈಸ್. ಸ್ವಲ್ಪ ನಡಿಲಿಕ್ಕೆ ಉಂಟು, ಅದಾದ ಮೇಲೆ ಬಸ್ಸಿಗೆ ಹೋಗೋದಲ್ಲ. ಬಸ್ ಎಷ್ಟೊತ್ತಿಗೆ, ಟೈಮಿಂಗ್ಸ್ ಅದರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನನಗೆ. ಹಾಗೆ ಇದು ಜನ್ರೇಟರ್ ಇರ್ಬೋದು ಇಲ್ಲಿ ಪರಂಗಿಪೇಟೆಯಲ್ಲಿ. ಹಾಗೆ ನಿನ್ನೆ ಮಳೆ ಬಂದಾಗೆ ಆಗ್ತಾ ಉಂಟು, ಇಲ್ಲೆಲ್ಲ ರೋಡಲ್ಲಿ ನೀರುಂಟು ಗೈಸ್. ಅಬ್ಬ, ಒಂದು ವಾಕಿಂಗ್ ಮಾಡಿದಾಗೆ ಸಹ ಆಗ್ತದೆ. ಒಂದು 10 ನಿಮಿಷ ಉಂಟಾ ಅಂತ ನಡಿಲಿಕ್ಕೆ, ಹತ್ತ ಅಂತ ಗೊತ್ತಿಲ್ಲ, ನೋಡುವ ಎಷ್ಟು ನಿಮಿಷ ಆಗ್ತದೆ ಅಂತ. ನಿಧಾನ ಹೋದರೆ ಒಂದು ಸ್ವಲ್ಪ ಟೈಮು ಜಾಸ್ತಿ ಆಗ್ಬೋದು. ಇಲ್ಲಿ ವೆದರ್ ಯಾವ ಥರ ಇದೆ ಗೊತ್ತುಂಟ, ಒಂಥರ ಪರಿಸರ ಎಲ್ಲ. ತುಂಬ ರಿಕ್ಷಾದವರು ನೋಡ್ತಾ ಹೋಗ್ತಿದ್ದಾರೆ. ಇಲ್ಲಿ ಅದು ಪರಿಸರ ಎಲ್ಲ ಒಂಥರ ನಮ್ಮ ಹಳ್ಳಿಯ ಸ್ಟೈಲ್ ಥರ. ನನಗೆ ನಮ್ಮ ಮನೆಯಾಚೆ ನೆನಪಾಗ್ತದೆ. ಇಲ್ಲಿ ನೋಡಿ ಗದ್ದೆ ಎಲ್ಲ, ಹಾಗೆ ಮೊನ್ನೆ ಎಲ್ಲ ಫುಲ್ ಇತ್ತು. ಹಾಗೆ ಕೃಷಿ ಮಾಡ್ತಾರೆ. ಹಾಗೆ ಈಚೆ ಸೈಡ್ ನೋಡ್ಬೋದು, ಇಲ್ಲೆಲ್ಲ ಮಕ್ಕಳು ಸಂಜೆ ಹೊತ್ತಿಗೆ ತುಂಬ ಆಟ ಆಡ್ತಾರೆ, ಆಟ ಆಡ್ತಾ ಇರ್ತಾರೆ. ಎಲ್ಲ ದಿಕ್ಕಲ್ಲಿ ದೊಡ್ಡ ದೊಡ್ಡ ಮನೆ ಆಗ್ತಿದೆ ಗೈಸ್. ಇಲ್ಲೆಲ್ಲ ನೀರಿನ ಅಂಶ ಜಾಸ್ತಿ ಇದೆ ಇಲ್ಲಿ. ಎಲ್ಲ ಮೊದಲು ಗದ್ದೆ ಇದ್ದದ ಅಂತ ಅಂದ್ಕೊಳ್ತೀನಿ, ಅದನ್ನೆಲ್ಲ ಮಣ್ಣು ಹಾಕಿ ಇವಾಗ ಲೆವೆಲ್ ಮಾಡಿ ಅಲ್ಲಲ್ಲಿ ಮನೆ ಮಾಡ್ತಿದ್ದಾರೆ. ನನಗೆ ಇಷ್ಟು ಹೋಗುವಾಗನೇ ಬಚ್ಚದ ಉಂಟು, ಇನ್ನು ಹೋಗ್ಬೇಕಲ್ಲ ಗೈಸ್.
ನಿಜವಾಗಿ ಸ್ವಲ್ಪ ನಡಿಬೇಕು, ವಾಕಿಂಗ್ ಎಲ್ಲ ಮಾಡಬೇಕು. ಆವಾಗ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿ ಇರ್ತೀವಿ. ನನಗೆ ಟೈಮ್ ಇರೋದಿಲ್ಲ ವಾಕಿಂಗ್ ಮಾಡಲಿಕ್ಕೆ ಆಗಿರ್ಬೋದು, ವ್ಯಾಯಾಮ ಯೋಗ ಮಾಡಲಿಕ್ಕೆಲ್ಲ ಟೈಮ್ ಇರೋದಿಲ್ಲ ಗೈಸ್. ಬೆಳಿಗ್ಗೆ ಎದ್ದು ನನ್ನದೇ ಕೆಲಸ ಆಗ್ತದೆ ಸಾವಿರ. ಇವಾಗ ಡ್ಯೂಟಿಗೆ ಹೋಗ್ತಾ ಇಲ್ಲ, ಒಂದು ತಿಂಗಳಾಯಿತು. ಹಾಗೆ ಮ್ಯಾರೇಜ್ ಎಲ್ಲ ಕಳೆದು ಮತ್ತು ವಾಪಸ್ ಡ್ಯೂಟಿ ಜಾಯ್ನ್ ಆಗಬೇಕು, ಮತ್ತು ಕಂಟಿನ್ಯೂಸ್ ಡ್ಯೂಟಿ ಬೇರೆ ಮಾಡಬೇಕಂತ ಇದ್ದೇನೆ. ಸೊ ಹಾಗೆ ಎಲ್ಲ ವೀಡಿಯೋ ಮಾಡ್ತಿದ್ದೇನೆಲ್ಲ ನೋಡ್ತಾ ಹೋಗುದು ಮಾರ್ರೆ, ಯಾರು ಎಂತ ವೀಡಿಯೋ ಅಂತ. ಇಲ್ಲಿ ನೋಡಿ, ಇಲ್ಲಿ ಒಂದು ಕಡೆ ಮನೆ ಆಗ್ತಾ ಉಂಟು, ಅದು ಗದ್ದೆಯ ಒಳಗಡೆ ಆಯಿತಾ. ಎಷ್ಟು ದೊಡ್ಡದು ಮನೆ ಮಾಡ್ತಿದ್ದಾರೆ, ಧೈರ್ಯ ಸಾಕು ಅವರಿಗೆ. ಎಷ್ಟು ದೊಡ್ಡ ಮನೆ, ಕಾಂಪೌಂಡ್ ಎಲ್ಲ ಕಟ್ಟಿ ಎಲ್ಲ ಆಗಿದೆ ಆಲ್ರೆಡಿ. ಇದು ನಿಜವಾಗಿ ಗದ್ದೆ ಅಲ್ವಾ? ನಮ್ಮ ಚೆಲ್ಲ ಭಯ ಗದ್ದೆಯಲ್ಲೆಲ್ಲ ಕಟ್ಟಲಿಕ್ಕೆ. ಇಲ್ಲಿ ಮನೆಯೆಲ್ಲ ಚೆನ್ನಾಗಿರೋದಿದೆ ಆಯಿತಾ, ದೊಡ್ಡ ದೊಡ್ಡ ಮನೆ ನೋಡಿ. ಇದು ಯಾವ ಪ್ಲೇಸ್ ನೋಡಿದಾಗೆ ಆಗ್ತದೆ. ಎಂತ ಮರೆ, ನಡಲಿಕ್ಕೆ ತುಂಬ ಉಂಟಾ ಅಂತ. ನಮ್ಮ ಟೀಮಿನವರು 10 ಗಂಟೆಗೆ ಉಪ್ಪಿನಂಗಡಿಗೆ ಬರೋದು. ನಾನಿವಾಗ 8 ಗಂಟೆಗೆ ಹೊರಟಿದ್ದೇನೆ. ನಂಗೆ ಸ್ವಲ್ಪ ಬಸ್ಸು ಸಿಗಬೇಕು ಅಲ್ವಾ, ಹಾಗೆ. ನೋಡಿ ಗೈಸ್, ಈ ಗ್ರೌಂಡಲ್ಲಿ ಆಟ ಆಡ್ತಾ ಇರ್ತಾರೆ. ಇದು ನಮ್ಮ ಮನೆ ಆಚೆ ಬರುವ ಗ್ರೌಂಡ್ ಆಯಿತಾ. ಇಲ್ಲಿ ಸಹ ನನಗೆ ಕಾರೆಲ್ಲ ಕಲಿಬೋದು. ಇವಾಗ ಕಾರ್ ಕಲ್ತಾಯ್ತು, ಆದರೆ ಸ್ವಲ್ಪ ಸ್ಟಡಿ ಆಗಬೇಕು. 13ಕ್ಕೆ ನನಗೆ ಎಂತ ಟ್ರಯಲ್ ಇರುವಂಥದ್ದು. ಸೊ ಯಾವುದಾದ್ರೂ ಕಾರ್ ಸಿಕ್ಕಿದ್ರೆ ಕಲಿಬೋದಿತ್ತು. ಅಲ್ಲಿ ಒಬ್ಬರು ಆಂಟಿ ಹೇಳಿದ್ದಾರೆ ಅಂಗಡಿಯವರು, ಇದು ಸ್ವಲ್ಪ ಈಗ ನೀವು ಕಲ್ತಿದ್ದೀರಲ್ಲ, ಸ್ವಲ್ಪ ಕಲಿಯೋದಂದರೆ ಇದನ್ನು ತಗೊಂಡೋಗಿ, ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಸಹ ಜನ ಇಲ್ಲ. ಅವರ ಮಗ ಅಲ್ಲಿ ಬ್ಯಾಂಗ್ಳೂರಿಗೆ ಹೋಗಿದ್ದಾರಂತೆ, ಜಾಬ್ ಆಗಿದೆಯಂತೆ. ಸೊ ಹಾಗೆ ಹೇಳಿದ್ದಾರೆ, ನೋಡಬೇಕು. ಆದರೆ ಬೇರೆಯವರದ್ದು ತಗೊಳ್ಳೋದು ಸಹ ಸ್ವಲ್ಪ ಭಯ ಅಲ್ವಾ. ಮತ್ತೇನಾದರೂ ಸ್ವಲ್ಪ ಎಂತಾದರೂ ಹೆಚ್ಚು ಕಮ್ಮಿ ಆದರೂ ಬಾ ಹೆದ್ರಿ ಲೋಕೆಲ್ಲ ಮನೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ತುಂಬ ಭಯ ಆಗ್ತದೆ. ಸೊ ಹಾಗೆ ನೋಡಬೇಕು ಎಂತ ಅಂತ. ಅರವಿಂದ ನನ್ನ ಜೊತೆ ಇರ್ತಿದ್ರೆ ನಾನು ಕಲ್ತಾ ಆಗ್ತಿತ್ತು, ಯಾಕಂದರೆ ಅವರು ಗಾಡಿ ಕೊಡ್ತಾರೆ ಆಯಿತಾ. ಹಾಗೆ ಇವತ್ತು ಸ್ವಲ್ಪ ಪ್ರೋಗ್ರಾಮ್ ಇವಾಗ ಸ್ಟ್ರೈಟ್ ರೋಡಲ್ಲಿ ಸ್ವಲ್ಪ ಬಿಡಬೇಕು. ಅಂದರೆ ನಾವಿವಾಗ ಇದರಲ್ಲಿ ಆಲ್ಟೋ 800ಅಲ್ಲಿ ಕಲಿಯುವುದಲ್ಲ, ಅದು ಚಂದ ಬಿಡ್ತೇನೆ. ಮತ್ತು ಬೇರೆ ಎಲ್ಲ ಇದು ಪವರ್ ಸ್ಟೇರಿಂಗ್ ಇದು ಮತ್ತು ತುಂಬ ಸ್ಮೂತ್ ಇರ್ತದೆ, ಇದು ಎಕ್ಸ್ಲೇಟರ್ ಆಗಿರಲಿ ಎಲ್ಲನೂ. ಆವಾಗ ಸ್ವಲ್ಪ ಕಷ್ಟ ಆಗ್ತದೆ. ಕಷ್ಟ ಅಂದರೆ ನಮ್ಮ ಕೈಯಲ್ಲಿ ಕೂತಿರೋದಿಲ್ಲಲ್ಲ, ಅಂದರೆ ನಾವು 800ಅಲ್ಲಿ ತುಂಬ ಹಾರ್ಡಾಗಿ ಪ್ರೆಸ್ ಮಾಡಬೇಕು, ಇದರಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು. ಗೈಸ್, ಫರಂಗಿಪೇಟೆ ಹತ್ರ ಹತ್ರ ಬಂದೆ ಆಯಿತಾ. ಅಣ್ಣ ಕಾಲ್ ಮಾಡಿದರು, ಸೊ ನನಗೆ ಹಾಗೆ ಇದು ವ್ಲಾಗ್ ಕಟ್ಟಾಯಿತು. ನಾನು ಟೆಂಪಲಿಗೆ ಹೋಗಬೇಕು ಅಂತ ಅಂದ್ಕೊಂಡೆ, ಸೊ ಹೋಗಲಿಕ್ಕೆ ಆಗಲಿಲ್ಲ. ಇಲ್ಲೇ ಇದ್ದಾರೆ ದೇವರು. ಹಾಗೆ ಪ್ರೋಗ್ರಾಮಿಗೆ ಟೈಮ್ ಆಗ್ತದಲ್ಲ, ಸೊ ಹಾಗೆ ಮತ್ತು ಪ್ಯಾಂಟ್ ಶರ್ಟ್ ಬೇರೆ ಹಾಕಿದ್ದೇನೆ. ಟೆಂಪಲಿಗೆ ಹೋಗಲಿಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇಲ್ಲಾದರೂ ಇದು ಕುರ್ತೀಸ್ ಎಲ್ಲ ಹಾಕಿದ್ರೆ ಒಮ್ಮೆ ಹೋಗಿ ಬರ್ತಿದ್ದೆ. ಎಂತ ಮಾರ್ರೆ, ಬೆವರಿ ಬೆವರಿ ಹೋಯ್ತು, ಸುಸ್ತಾಗ್ತಿದೆ. ನೋಡುವ ಈಗ ಇನ್ನು ಎಷ್ಟು ಗಂಟೆಗೆ ಬಸ್ ಸಿಗ್ತದೆ ಉಪ್ಪಿನಂಗಡಿಗೆ ಅಂತ. ಸೆಕೆ ಆಗ್ತುಂಟು. ಎಲ್ಲ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಬರ್ತಿದ್ದೇನಲ್ಲ ನೋಡಿ, ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಎಂತ ಯಾರ ಹತ್ರ ಮಾತಾಡೋದು ಅಂತ ಅನ್ಕೊಳ್ಳೋದು. ಫೈನಲಿ ನಾನು ಪೇಟೆಗೆ ತಲುಪಿದೆ ಗೈಸ್. ಇನ್ನು ಬಸ್ಸಲ್ಲಿ ಕೂತು ಮತ್ತೆ ಸಿಗ್ತೀನಿ ಗೈಸ್. ನಾನು ಬೀಚ್ ಇಲ್ಲಿ ಉಪ್ಪಿನಂಗಡಿವರೆಗೆ ಬಸ್ಸಲ್ಲೇ ಬಂದೆ. ಹಾಗೆ ಬಸ್ಸಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಫುಲ್ಲು ರಶ್ ಇತ್ತು ಆಯಿತಾ. ನಾನು ಪ್ರೈವೇಟ್ ಬಸ್ಸಲ್ಲಿ ಬಂದದ್ದು. ಆದ ನಂತರ ಇಲ್ಲಿ ಹೋಟೆಲಿಗೆ ಬಂದಿದ್ದೇನೆ. ಯಾವುದು ಹೋಟೆಲಪ್ಪ, ಹೆಸರು ಮರ್ತೋಯ್ತು. ತುಂಬ ಹಸಿವಾಗ್ತಿತ್ತು. ಟೈಮ್ ಬೇರೆ 9:30 9:45 ಆಗ್ತಾ ಬಂತು. ಸೊ ಹಾಗೆ ಒಂದು ಅವರು ಬರುವಷ್ಟರಲ್ಲಿ ಏನಾದರೂ ತಿಂಡಿ ತಿನ್ನುವ ಅಂತ ಹೇಳಿಕೊಂಡು ಸೀದಾ ಬಂದೆ ಹೋಟೆಲಿಗೆ. ಮತ್ತು ಪೂರಿ ಬಾಜಿ ಆರ್ಡ್ರ್ ಮಾಡಿದ್ದೇನೆ. ಮಸಾಲೆ ದೋಸೆ ಇಷ್ಟ ನನಗೆ, ಎಲ್ಲಿ ಹೋದರೂ ಮಸಾಲೆ ದೋಸೆ ಜಾಸ್ತಿ ಆರ್ಡ್ರ್ ಮಾಡೋದು ಆಯಿತಾ. ಸೊ ಇವತ್ತು ಇವತ್ತು ಪೂರಿ ಬಾಜಿ ಆರ್ಡರ್ ಮಾಡಿದ್ದೇನೆ ಮತ್ತು ಕಾಫಿ. ಇವತ್ತು ಬರ್ಡೇಗೆ ಸ್ಪೆಷಲ್ ಪೂರಿ. ಗೈಸ್, ನಾನು ಉಪ್ಪಿನಂಗಡಿಯಲ್ಲೇ ಇದ್ದೇನೆ. 10:15 ಆಯಿತು, ಇನ್ನೂ ಬರಲಿಲ್ಲ. ಇಲ್ಲಿ ನಿಲ್ಲಲಿಕ್ಕೆ, ಕೂತ್ಕೊಳ್ಳಿಕ್ಕೆ ಎಲ್ಲಿ ಪ್ಲೇಸ್ ಸಹ ಇಲ್ಲ ಮಾರ್ರೆ. ಸಾಕಾಗಿ ಹೋಗ್ತುಂಟು, ಈಗಲೇ ತಲೆ ತಿರುಗ್ತಾ ಉಂಟು ನಿಂತು ನಿಂತು. ಇಲ್ಲಿ ಒಂದು ಸ್ಕೂಟಿ ಇತ್ತು, ಇದು ಯಾರ್ದು ಸ್ಕೂಟಿ ಅಂತ ಗೊತ್ತಿಲ್ಲ. ಅಲ್ಲಿ ಬಂದು ನಿಂತ್ಕೊಂಡಿದ್ದೇನೆ. ಈಗ ಒಮ್ಮೆ ಬಂದರೆ ಸಾಕು ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ಕುಡ್ದವರೆಲ್ಲ ಬರ್ತಾ ಇದ್ದಾರೆ ಗೈಸ್. ಕರ್ಮ, ಪರಿಚಯ ಇಲ್ಲದವರು ಸಹ ಬಂದು ಮಾತಾಡೋದು ಮಾರ್ರೆ. ಸಹ ನಾರ್ಮಲ್ ಇದ್ದ ಜನರು ಆದರೆ ತೊಂದರೆ ಇಲ್ಲ, ಈ ಕುಡ್ದವರೆಲ್ಲ ಬರುದು, ಅದೇ ಭಯ ಆಗುದು ನನಗೆ. ನೋಡುವ ಎಷ್ಟು ಗಂಟೆಗೆ ಬರ್ತಾರೆ ಅಂತ. ನಾವು ಕುಣಿಗಲ್ಲಿಗೆ ರೀಚ್ ಆದ್ವಿ. ವ್ಲಾಗ್ ಉಪ್ಪಿನಂಗಡಿಯಲ್ಲೇ ಎಂಡ್ ಆಗಿದೆ. ಆದ ನಂತರ ಎಂತ ಮೊಬೈಲೆಲ್ಲ ನೋಡಲಿಲ್ಲ ಗೈಸ್. ನಾನು ಇದು ಗಾಡಿಯಲ್ಲೆಲ್ಲ ಇರುವಾಗ ಮೊಬೈಲೆಲ್ಲ ಯೂಸ್ ಮಾಡೋದಿಲ್ಲ, ಹಾಗೆ ಇದು ವೀಡಿಯೋಸ್ ಎಲ್ಲ ಮಾಡಲಿಲ್ಲ. ಸೊ ನಾವಿವಾಗ ಮದುವೆ ಹಾಲಿಗೆ ರೀಚ್ ಆದ್ವಿ. ಹಾಗೆ ಇಲ್ಲಿ ಮದುಮಗಳದೆಲ್ಲ ಫೋಟೋಶೂಟ್ ಆಗ್ತಾ ಇದೆ.
ನಾವಿಲ್ಲಿ ಹಾಲಲ್ಲಿ. ನೀವೆಲ್ಲಿದ್ದೀರಾ?
ಮದುಮಗಳು ಮತ್ತು ನಾವು ಬಂದದ್ದು ಟೈಮ್ ಸೇಮ್ ಆಗಿದೆ ಗೈಸ್. ತೋರಿಸ್ತೀನಿ ಮದುಮಗಳು ಹೇಗಿದ್ದಾರೆ ಅಂತ. ಅಬ್ಬಾ, ನೋಡಿ, ಚೆನ್ನಾಗಿದೆ ಹಾಲ್. ಫೋಟೋಶೂಟ್ ಆಗ್ತಾ ಇದೆ. ಮದುಮಗಳದ್ದು ವಿಡಿಯೋ ನೋಡಿ ಗೈಸ್. ಇದೇ ಕಲ್ಯಾಣ ಮಂಟಪ. ಇಲ್ಲೇ ನೈಟ್ ರಿಸೆಪ್ಷನ್ ಪ್ರೋಗ್ರಾಮ್ ಇರುವಂಥದ್ದು. ಸೊ ಇವಾಗ ಸೌಂಡ್ ಎಲ್ಲ ಎಲ್ಲಿ ಸೆಟ್ ಮಾಡೋದು ಅಂತೇಳಿ ಸ್ಟೇಜ್ ಸೆಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಇದು ಮದುಮಗಳು ಗೈಸ್. ತುಂಬ ಸುಸ್ತು ಅಂದರೆ ಸುಸ್ತಾಗಿ ಹೋಯಿತು. ಸೊ ಎಂತ ಮಾಡೋದು, ಎಷ್ಟು ಒಳಗಡೆ ಹೋಗಿ ಬರ್ತೀನಿ. ಅಣ್ಣ ಹೋಗಿದ್ದಾರೆ, ಸೊ ಸ್ವಲ್ಪ ಹೆಲ್ಪ್ ಮಾಡು. ಇಲ್ಲಿ ಒಂದು ಮಗು ಸಿಕ್ಕಿದೆ. ನಾವೆಲ್ಲ ಇಲ್ಲಿ ಸೆಟಪ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಮಗು ಸಿಕ್ಕಿದೆ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ಹಾಯ್.
ಮಕ್ಕಳು ಕಳ್ಳರಿದ್ದಾರೆ, ಜಾಗ್ರತೆ.
ಹೆಸರು ಹೇಗೆ? ಬಾಯ್. ನೋಡಿ ಗೈಸ್, ಇಂಗ್ಲೀಷ್ ಮಾತಾಡ್ತಿದ್ದಾರೆ. ಹಾಂ, ಎಂತ ತೆಗಿಬಾರ್ದಾ ನಿನ್ನದು? ಗೈಸ್, ತೆಗಿಬಾರ್ದಂತೆ ಗೈಸ್.